ಅಂದ ಆಂಡಲ ಎಂಚಿನ ಅಂಡಲ ಬಾಗಾತೆರೆ ನಿಕ್ಲೆಗ ಆಜಿ ತಿಂಗಳು ಮಾತ್ರ ಬೊಕ್ಕಾಜಿ ತಿಂಗಳು ಬಜ್ಜಾಯ ವೆಜ್ಜೊಡ್ಚ
ಅವೇ ಓ ಮಾತೆರೆಗಳತ್ತು ಅಯ್ಯ ಪ್ರಜ್ವಲ ಇಡೀ ವರ್ಷ ಇಲ್ಲ ಪೂಜೆಗೆ ಕೋಡಲೆ ಸಂಪಾಜದ ಮುಗಿದು ಬರ್ತದೆ.
ಹಾ ಅಂದ ಹಾ ಬಡ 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 ನಮ ಓ ಬೊರ್ಚಿ ಬೊರ್ಚಿ ಅವು ಯಕ್ಷಗಾನದ ವಿಷಯ ಪಾತೆರ್ನಗ ಪ್ರಜ್ವಲೆ ವರಿ ಬತ್ತಿ ನನ್ನ ಯಕ್ಷಗಾನದ ವಿಷಯ ದಿಂಜ ಪಾತೆರ್ನ ఆయన ಅಮ್ಮೆ ಸಿದ್ದೆಮ್ಮೆ ಪುರ್ಪುಣ ಸಾಧ್ಯತೆ ಬರ್ಪುಣ ಇಚ್ಛ ಉಂಡು ಐದು ತುಂಬು ನಮ್ಮ ಯಕ್ಷಗಾನನ ಮುಗಿತ್ತು ಬಿಡ್ಪುಣ ಇದ್ದೆ.
ದಾನೆ ಲಕ್ಕನದಾನೆ ಲಕ್ಕನದಾನೆ ಕುಲ್ಲೆ ಹಾ ಹಾ ಸರಿ.
ಆ ಏ ಧರ್ಮಗೂ ಕೋಲು ಕೊರತು ಭೇಟಿ ತಿಂದ್ರೆ ಅಲ್ಲಿ ನಮ್ಮ ಮರ್ಯಾದೆ ನಮ್ಮ ಹೊರ್ತೋನು
ಓ ಅದ ಇತ್ತೆ ಬಿರುದದ ಬಗ್ಗೆ ಬಾರಿ ಬಾತಿರಿರತ ದಾನೆ ಇರಗಿ ಇಜ್ಜಿಂದ ಬೇಜಾರ
ಅಂದು ಎಂಕ ಬಿರುದು ತಿಕೀಜಿಂದ ನಿಕಲ ಆತ ಎಲ್ಲೇ ಮಲ್ಪೊಡ್ಚಿ ಎಂಕ ಬಿರುದು ಕೊರ್ತೇರಿ ಬಕ್ಕ ರಡ್ಡು ಬಿರುದು ಎಂಕಲ ಉಂಡು.
ಹಾ ಅಂದ ಆಹಾ ಓ ಮತ
ಆಹಾ ಬಕ್ಕ ಎನ್ನ ಬಿರುದು ಅವು ಭಾರಿ ಅರ್ಥಪೂರ್ಣವಾಯಿನ ಬಿರುದು.
ತುಕ ಬುಡ್ಲೆ ಉಂಜಿ
ಗಾಣ ಮಾಯಣ ಹಾ ಪೆಲಕಾಯ್ದ ಅತ್ತೆ ಎಂಕ ತಿಕ್ಕದನ ಬಿರುದು ಗಾಣ ಮಯಣ
ಮಾಯಣ ಬೆಳಕೈದ ಓಹೋ ದಯಂಚ ಪನ್ಪೇರು
ಅವೇ ಬೊಚ್ಚನ್ನೆನೆ ಎഞ്ഞರಾಂಡ ದಾಯೆ ಅವು ಅರ್ಥಪೂರ್ಣವಾಯಿನ ಬಿರುದು.
ಹಾ ಒಂಚನ
ಯಾನೊಂಜಿ ರಾಗನು ಪತ್ಯೆಂಡ ಅವೊಂಜಿ ಪೆಲಕಾಯ್ದ ಮಾಯಣ ಪತ್ತೊಳ್ಲೆಕ್ಕ ಅವಸ್ಥೆ ದಾಲೆ ಇಜ್ಜೆ ಐನ ಆತು ಸುಲಭಡು ಬುಡ್ರೆ.
ಹಾ ಐತಂಜಿ ಅವಸ್ಥೆ ಹಾ ಅಂದಪ್ಪ
ಆ ಯಾನ್ ಏತ ಆರೋಹಣ ಅವರೋಹಣ ಮಲ್ತುಂಡಲ ಆ ರಾಗನ ಗಟ್ಟಿ ಪತ್ತದೆ ಉಂತುವೆ ಅಂಚೆ ಇಂಕ ಗಾನ ಮಾಯಣ ಅಂದು ಬಕ್ಕಂಜಿ ಕೊರ್ತೇರು ಕರ್ಣ ಸರ್ತಿ ಒಂಜಿ ಬಾಯ ಬಿರುದು ಕೊರಿಯೇರು ಗಾನ ಬಾವೊಲಿ.
ಹಾ ಹಾ ಅಂದಪ್ಪ ಎಂಚಿನಗೆ ಬಾವಲಿ ಆ ರಾವೊಂದು ಬೋದು ನೇಲುಂಡು.
ಆ ಛೇ ಅವು ಬಾವಲಿ ರಾಪುನ ಮಾರ್ರೆ ಯಾನ್ ರಾಪೆ ಅಂದೇರು ಪನ್ನೀರು ಬಿರುದು ದಾಯ ಕೊರ್ನ ಕೇಳಿ ಯಾನು ಆತ ರಾಗಲೆಡು ಲಾಗಿಲಾಗಿದ್ದು ಲಾಗಿಲಾಗಿದ್ದು ಪದ ಅಂತ ಬೇತ ಬೇತ ರಾಗಲು ಸರಿ ಗೊತ್ತಿದ್ದಿಂದ ಅತ್ತೆ ಐನ ಮಾತಾರೆತ್ತದು ಬರ್ತೆ ಅಂದು.
ಹಾ ಹೌದೇ ಬೇತೆ ಬೇತೆ ರಾಗಡೆ ಪಂಡ ಸರಿ ಗೊತ್ತು ಜೋಲ. ಹಾ ಅಂಚನ ಹಾ
ಹಾ ಅಂಚಾದ ಗಾನ ಬಾವಳಿ ಇಂದು ಆಂಡೆ ಅಂಚ ಆಯ್ತ ಪಿದ ಯಾನು ಮುರಾಣಿ ಒಂಜಿ ಏರ ಪನ್ಪುಣಂಜಿ ವದಂತಿ ದಿಕ್ಕನೆ ಈರು ಏನನು ಅಂತ ಅನುಕರಣೆ ಮಲ್ಪುವರ್ಗೆ ಅಂದ.
ಇಂಚಿನ ವದಂತಿ ಅಯ್ಯೋ ದೇವರೇ ಗೊತ್ತಾಂಡವು
ಏರಾ ಮುರಾಣಿ ಪಂಡೇರ ಆ ಒಂಜಿ ಒಯ್ತ ಈರು ಒಂಜಿ ಪದ ಪಂಡರತ್ತ ಮುರಾಣಿ ಬಾರಿ ಪ್ರಚಾರ ಹೊಡಿತದೆ.
ಓ
ಆ ಒಂಜಿ ಪದ ಎನ್ನ ಲೆಕ್ಕ ಪನ್ಪರ್ಗೆ ಅಂದ ಎಂಕ ಬುರ
ಇರಗೆ ಎಂಚ ಗೊತ್ತಾಂಡವು ಯಾನೀರ್ನ ಮೂರ್ತಿ ಇದ್ದಿದ್ದು ಪೂಜೆ ಅನ್ಪತಿಲ್ಲ ಅಂದಪ್ಪ.
ಅಂದ ಆ ಬೋಡು
ದಿನೋಲ ಕಾಂಡೆ ಮಾಲೆ ಬಾರ್ದು ಊದುಬತ್ತಿ ಗೊತ್ತದು
ಎಂಜಿನಕ್ಕೆ
ಈರ್ನ ಮೂರ್ತಿ
ಮಾಲೆ ಪಾಡ್ನ ಊದುಬತ್ತಿ ಗೊತ್ತಾವು ನಾವು ವ್ಯಕ್ತಿ ಸೈತೆಂಡತ್ತ.
ಯಾನೊಂದು ಏಕಲವ್ಯ ಲೆಕ್ಕ
ಮಾನಸಿಕ ಗುರು ಇರೇಗ
ಮಾನಸಿಕ ಆ ಗುರು ಮಾನಸಿಕ
ಯಾನು ಮಾನಸಿಕ ಅಕ್ಕೆ ಈರ್ನ ಮಾನಸಿಕ ಗುರು ಯಾನು
ಆ ಆ ಅಂಚ ಮಾನಸ ಆ ಅಂದಪ್ಪ ಓ
ಅವು ಓಡು ತಾಯಿ ಗೊತ್ತುಂಡಿ ಕಲಾವಿದೆ ಒಂಜಿ ಹಂತೋಗು ಎತ್ತನಡೆ ಮುಟ್ಟ ಬೊಕ್ಕೊರ್ಯನ ಅನುಕರಣೆ ಪುರ ಮಲ್ಪೋಡು ಯಾಲ್ಲ ಒಂಜಿ ಬರ್ತೋಡು ಮಲ್ತೊಂದಿತ್ತೆ ಅಂತ ಸುಮಾರು ಜನ ಓ ಬಾರಿ ಜನತ್ತ ಅನುಕರಣೆ ಪುರ ಮಲ್ತೊಂತೆ
ಅಂದಪ್ಪ ಓಹೋ ಕಡೆ ಕಕ್ಲಿ
ಅಕ್ಕಲು ನೆರಿಬೊಕ್ಕ ಬುಡ್ನ ಹತ್ತು ಮಾರ್ಯರೆ ಅಂಡ ಅಪುರ ಬೋಡು ಇತ್ತ ನಮಲ ಒಂಜಿ ಜಾಗೆಗೆ ಎತ್ತದ ಅಂಚಾದ ಅನುಕರಣೆ ಪುರದಾಲಜ್ಜಿ
ತುಕ ಒಂಜಿ ಒಂಜಿ ರಾಗ ಕೆಂಗ
ಇದು ಎನ್ನ ರಾಗಕ್ಕೆ ಏನೋಡ್ದುಂಡ ಎಷ್ಟರಲ್ಲಿ ಉಂಟು? ಕೆಂಪು ಅದೇ ಬೇಕಾಗ್ತದೆ ನನಗೆ.
ಕೆಂಪು
ಕೆಂಪು ಮೋರಿದ್ರೆ ಒಳ್ಳೇದಾಗುದು.
ಎಂತದು ಕೆಂಪಿದು ಶ್ರುತಿಯೇ ಇಲ್ಲ.
ಇಲ್ವಾ? ಬೊಕ್ಕ ಏತು?
ಕಪ್ಪು.
ಹಾ, ಕಪ್ಪು ಮೂರು ಮಾರ್ಯರೆ, ಕೆಂಪಲ್ಲ. ಚಾಪು ಚಾಪಾಕಿ ಏತ್ತ ಸರ್ತಿ ಬಂದ್ಪುಣಿ ಬೆಚ್ಚ ಕಾವಲಿಗೆ ದೋಸೆದ ಬಂದ ಮೈತ್ ಲೆಕ್ಕಕ್ಕೆ ನೋಡು ನ್ಯೈ ಅಂತ ಕುಡಂಜಿ ಬಾರಿ ಆವಿ ಹಂಗೆ ಬರಕ್ಕು ಬಾವ.
ಆ ಜನ
ಅಣ್ಣ ಸುತ್ತಿಯ ಬೋಡ ಸರ್ತಾನ ಪರ ಎರಡು ಕೋಲಲ್ಲಿ ಬಡಿಯುವುದ ಐದು ಒಡೆಗೆ ಹೆಂಗ್ ಕೊರ್ಪುಣ ಈರ್ ಬೊಟ್ಟುಲ ಯಾನ್ ಬದಾನ್ ಪ್ಯಾಂದು ರಡ್ಡು ಎರಡು ಕೋಲು ಸಾಕಲ್ಲ? ಸಾಕು.
ತದರಿನ ಮಾನಸ ಸಂಚರರೆ ಬ್ರಹ್ಮಣಿ ಮಾನಸ ಸಂಚರರೆ ಮಾನಸ ಸಂಚರರೆ ಬ್ರಹ್ಮಣಿ ಮಾನಸ ಸಂಚರರೆ ಮಾನಸ ಸಂಚರರೆ ಬ್ರಹ್ಮಣಿ ಮಾನಸ ಸಂಚರರೆ ಮಾತಾಜಿ ಕಿ ಪ್ಯೂಚ ಅಲಂಕೃತ ಚಿಕುರಿ ಮಾತಾಜಿ ಕಿ ಪ್ಯೂಚ ಅಲಂಕೃತ ಚಿಕುರಿ ಮಾತಾಜಿ ಕಿ ಪ್ಯೂಚ ಅಲಂಕೃತ ಚಿಕುರಿ ಮಗನೀಯ ಕಪೋಲ ವಿಜಿತ ಮುಖುರಿ ಮಾನಸ ಸಂಚರರೆ ಬ್ರಹ್ಮಣಿ ಮಾನಸ ಸಂಚರರೆ.
ಭಾರಿ ಭಾರಿ ಎಡ್ಡೆ ಏರ್ಲ ಪಣೇರು ಮಾತ್ರ.
ಎಂಚಾತಂಡು ಅವು ಆತ ಲೇಖ ಅಂದನ್ನ ಎಡ್ಡೇನೆ ತರೆತ್ತದ ಪರ್ತೆ ಸಂಗೀತನು ಪಕ್ಕಡತ್ತಿ
ಅತ ಏಪ ಪರ್ನೆ
ಸಂಗೀತಡು ಆತ ಅರೆತ್ತದ ತೆರಿಯೊಂದನ್.
ಇರುವುದಿತ್ತು.
ಓ ಈರ್ನವು ಒಂಜಿ ಗುಪ್ಪಿ ಯಾವುಂಡ ಒಂಜಿ 4 ವರ್ಷ ದುಂಬು ತೂತೋಡು.
ಹ್ಮ್ ಹಾ
ಅಯ್ಯೋ ಅರ್ಧಕ್ಕೇನು ಅಯ್ಯೋ ದೇವರೇ ಇದ್ದಿತ್ತು ಮಲ್ಲ ಕುಪ್ಪಿ ಅದೇಗೆ ಒರೋಣಿ ಸೊರಕ್ ಎಡ್ಡೆ ಮುಂಚಿದ
ಹಾ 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 ಇಂಚಿನ ಇಂಚಿನ ಅವ್ವ
ಎಡ್ಡಾಪುಡು ಎಡ್ಡಾಪುಡು ಗೊಂಕದ ಮೂಲಿ ಎರಡಲ್ಲ ತಿಕ್ಕುನ ಕೇಳನೆ ನಿಂಗಲೇ ಬೋದು ಬಲ್ಲೆಡು ಸೊರಕ್ ಬೇಡದ್ದೇ ಇರುವುದಲ್ಲ ಮಾರಿ ಸಂತಾನಗಳೇ.
ಛ
ಯಾವಾಗ ಉದ್ಧಾರ ಆಗುದು? ಯಾವಾಗ
ಛ
ಸಮಯ ಇನ್ನೂ ಸಾಯ್ಲಿಕ್ಕೆ ಇರುದು.
ಹಾ
ಬೊಚ್ಚನ್ನೇ ಕಲ್ಪವನು ಬೊಕ್ಕವು ಅದಲ್ಲ.
ಅತ
ಎಡ್ಡೆ ಮುಂಚೆಯದ್ದು ಜೀರಿಗೆದ್ದೆಲ್ಲ ಗಂಟಲಲ್ಲಿ ಕಿರಿಕಿರಿ ಆಗ್ತದಲ್ಲ, ಆಗ ದೊಂಡೆ ಸಫಾಯಿ ಆಗುವುದಕ್ಕೆ ಊಜಿಯಲ್ಲಿ ಊಜಿಯಲ್ಲಿ ಇದಕ್ಕೆ ಊಜಿಯಲ್ಲಿ ತುಂಬಿಸಬೇಕು.
ಹ್ಮ್ ಹ್ಮ್
ಇದಕ್ಕೆ ಸಾಧಾರಣ ಕೊಂಡೆಯಲ್ಲಿ ಎಲ್ಲ ಜಪ್ಪಲಿಕ್ಕಿಲ್ಲ. ಅಂಚ ಯಾನು ಈರು ಒಂಜಿ ಬೇಲೆ ಆಲ್ಪ್ಲೆ ಬೇರೆ ಈರು ಪಗೆಲ್ ಬೊಡ್ಚಿ ಪಗೆಲ್ ಹಿರಿಯಗೆ ಬೇಲೆ ಉಂಡತ್ತ ಈರೊಂಜಿ ಬೇಲೆ ಆಲ್ಪ್ಲೆ ಈರು ಬಯ್ಯ ನಗ ಬಲೆ ಎಲ್ಲ
ಓ ದಾನೆ ಬೆಲೆ ಹಾ ಅಂದು ಹಾ ಗುಳಿಗೆವರಕ್ಕೆ ಉಂಡ ಮುಖ
ಈರೆಗೊಂಜಿ ರಡ್ಡ ಮೂಜಿ ಆಲಾಪಣೆ ಕಲ್ಪವೆ.
ಹಾಲಾಪುಣ ಹಾ ಹಾಲ ಹಾ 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 ಸರಿ ಸರಿ ಉಂಚಿ
ಆಲಾಪಣ ಅತ್ತಿಯೇ ಆಲಾಪಣೆ ಕಲ್ಪವೆ ಬಲೆ ಇರು ಪುರುಷೋತ್ತಿಪ್ಪಣಗ. ಯಾನಿತ್ತ ಬಿದಡ್ನ ದೂರ ಗೊತ್ತಾಂಡ ಯಾನು ಸುದೆತ್ತ ಆಯರೇ ಬಿದಡ್ನಿ
ಆ ಮೂಳೆ ಡ್ಯಾಬ್ಜಿಂದ
ಶೇ ಅಂಚತ್ತಿ ಸುದೆತ್ತ ಆಯರಿಡು ಬಾರಿ ಮಲ್ಲೊಂಜಿ ಸಂಗೀತ ಕಾರ್ಯಕ್ರಮ ಉಂಡು.
ಹಾ ಹಾ ಓಹೋ
ಅಂಚ ಎಂಕೊಂಜಿ ಸನ್ಮಾನಲ ದೀವೊಂದೇರಿ.
ಆ ಸುರುಕೇನ ಆಯ್ಬುಕನ
ಓ
ಸನ್ಮಾನ
ಸಂಗೀತ ಆಯ್ಬೊಕ್ಕದ
ಎಡ್ಡಾಯ್ಜಿನ
ಎನ್ನ ಅಭಿಮಾನಿಲು ಸೇರ್ದು ಮಲ್ಪುನು.
ಹಾ ಅಂಚ ಹಾ
ಅಂಚ ಏಪಲ ಒಂಜಿ ಕಲಾವಿದೆ ಒರಿ ಸನ್ಮಾನ ಮಲ್ಪೆವನ್ನ ಬೊರ್ಚಿವನ್ರೆ ಆಂಕರಾಪಣವು ತಾನಾನ್ ಪರೀರಿ.
ಬುಡ್ರಲ್ಲಿ ಅಂದಪ್ಪ ಅಂದಪ್ಪ
ಅಂಚಾದ ಯಾನ್ ಸುದೆತ್ತ ಆಯರಿಡ್ ಪೋದು ಒಂಜಿ ಸಂಗೀತ ಕಾರ್ಯಕ್ರಮ ಮುಗಿತದು ಸನ್ಮಾನದ ತಂದು ಬರ್ಪೆ.
ಹಾ ಹಾ ಸರಿ
ಈರಿ ಎಲ್ಲ ಬಯ್ಯಾನಗ ಇಲ್ಲದಂಚಿ ಬಲೆ ಆ ಈರೆಗೊಂಜಿ ರಡಮೂಜಿ ಎನ್ನ ಬಾರಿ ಪುದರ್ ಬೋಯಿನ ರಾಗೋಲ್ ಕೆಲವುಲ್ಲ.
ಬಯ್ಯನ ಬರ್ಪೆ ಉಂಟ ರಾಗದ ಬುದರ್ ಹೆಚ್ಚಿತ್ತು.
ಈ ಪುದರುಂಡಿ ಎನ್ನ ಕಂಟೋಡು ಬಾರಿ ಪುದರ್ ಬಡೆಯಿನ ರಾಗೋಲು ಒಂಜ ಟ್ವಿನ್ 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 ಪಂಡದು ಬರ್ತಿದೆ ಅಂದ
ಹಾ ಹಾ ಓಹೋ ಹಾ ಸರಿ ಅಪ್ಪ ಫೋನ
ಕೊನಗ ಒಂಜಿ ಸಂಗೀತಡೆ ಬೋಡಿಯ
ವಾತಾಪಿ ಗಣಪತಿಂ ಭಜೆ ವಾತಾಪಿ ಗಣಪತಿಂ ಭಜೆ, ವಾತಾಪಿ ಗಣಪತಿಂ ಭಜೆ. ವಾರಣಾಸ್ಯ ವರಪ್ರದಮುರೇ ವಾತಾಪಿ ಗಣಪತಿಂ ಭಜೆ.